ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೇವಂತಿಗೆ ಇನ್ನು ಮೊಗ್ಗು ಬಿಡುವ ಹಂತ, ಅಂದರೆ ಹೂ ಕೆಲವೊಂದು ಗಿಡದಲ್ಲಿ ಹೂ ಆಗತ್ತೆ, ಕೆಲವು ಮೊಗ್ಗು ಇನ್ನು ಸ್ಟಾರ್ಟ್ ಆಗ್ತಾ ಇರುತ್ತೆ. ಆ ಹಂತದಲ್ಲಿ ನಾವು ಯಾವ ಗೊಬ್ಬರವನ್ನು ಕೊಡಬೇಕು, ಯಾವ ಲಿಕ್ವಿಡನ್ನು ಕೊಡಬೇಕು ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪತ್ತೆ. ಇಷ್ಟೊಂದು ಚೆನ್ನಾಗಿ ಹೆಲ್ದಿಯಾಗಿ ಹೂವು ಬರಬೇಕು ಅಂದರೆ ನಾವು ಲಿಕ್ವಿಡ್ ಅಥವಾ ಗೊಬ್ಬರವನ್ನು ಹಾಕಲೇಬೇಕು. ಹೆಚ್ಚೆಚ್ಚು ಪೋಷಕಾಂಶಗಳನ್ನು ಕೊಡಲೇಬೇಕಾಗತ್ತೆ. ಆರ್ಗ್ಯಾನಿಕ್ ಹಾಗೂ ರಾಸಾಯನಿಕ ಗೊಬ್ಬರವನ್ನು ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ. ಅದು ಯಾವುದು ಅಂತ ಹೇಳ್ತೀನಿ. ಪ್ರತಿ ಒಂದು ಗಿಡಕ್ಕೂ ನಾನು ಈ ರೀತಿಯಾಗಿ ಒಂದು 1/4 ಲೀಟ್ರಷ್ಟು ಗೊಬ್ಬರವನ್ನು, ಈ ಮಿಕ್ಸ್ ಮಾಡಿದಂಥ ಗೊಬ್ಬರವನ್ನು ಹಾಕ್ತಾ ಬರ್ತೀನಿ. ಎಲ್ಲ ಗಿಡಕ್ಕೂ ಹಾಕ್ತೀನಿ. ಮಣ್ಣು ತೇವಾಂಶ ಇದ್ದಾಗ ಇಂತಹ ಗೊಬ್ಬರವನ್ನು ಹಾಕಬೇಕು. ನಾವು ಡೈರೆಕ್ಟಾಗಿ ರಾಸಾಯನಿಕ ಗೊಬ್ಬರವನ್ನು ಗಿಡದ ಬುಡಕ್ಕೆ ಹಾಕಿದಾಗ ಗಿಡದ ಬೇರು ಸುಟ್ಟೋಗುವ ಚಾನ್ಸ್ ಇರುತ್ತೆ. ಸೇವಂತಿಗೆ ಗಿಡದಲ್ಲಿ ಬೇರಿಂದನೇ ಸಸಿ ಬರೋದ್ರಿಂದ ಸಸಿ ಸರಿಯಾಗಿ ಬರಲ್ಲ, ಅದು ಎಲ್ಲ ಹಾಳಾಗತ್ತೆ. ಆದ್ದರಿಂದ ನಾವು ರಾಸಾಯನಿಕ ಗೊಬ್ಬರವನ್ನು ಈ ರೀತಿಯಾಗಿ ಲಿಕ್ವಿಡ್ ಮೂಲಕನೇ ಕೊಡಬೇಕು. ಆಗ ತುಂಬಾ ಹೆಲ್ದಿಯಾಗಿ ಚೆನ್ನಾಗಿ ಬರುತ್ತೆ, ಹೂವು ತುಂಬಾ ಚೆನ್ನಾಗಾಗತ್ತೆ. ಸೇವಂತಿಗೆ ಗಿಡಕ್ಕೆ ತುಂಬಾ ಗೊಬ್ಬರ ಬೇಕು, ಆದರೆ ಗೊಬ್ಬರ ಹೆಚ್ಚಾದರೂ ಗಿಡ ಹಾಳಾಗತ್ತೆ. ಆದ್ರಿಂದ ನಾವು ಪಾಟಿಂಗ್ ಮಿಕ್ಸಿಗೆ ಏನು ಹಾಕ್ತೀವೋ ಗೊಬ್ಬರನ, ಆ ನಂತರ ನಾವು ಏನಾದರೂ ಮಣ್ಣು ಹಾಕ್ತೀವಿ ಅಂದ್ರೆ ಹಳೇದಾದ ಕೊಟ್ಟಿಗೆ ಗೊಬ್ಬರವನ್ನು ಮಿಕ್ಸ್ ಮಾಡಿ ಹಾಕ್ಬೋದು. ನಂತರ ಹೂ ಮುಗಿಯೋವರೆಗೂ ನಾವು ಟೈಮ್ ಟೈಮಿಗೆ 15 ದಿನಕ್ಕೊಮ್ಮೆ ಏನಾದರೂ ಲಿಕ್ವಿಡ್ ಗೊಬ್ಬರಗಳನ್ನೇ ಹಾಕ್ತಾ ಇರಬೇಕು. ಗಿಡಗಳಿಗೆ ನೀರು ಹಾಕಿದ ನಂತರ ಈ ಲಿಕ್ವಿಡ್ ಅನ್ನು ಹಾಕಬಾರ್ದು, ಯಾಕೆಂದ್ರೆ ಮೊದಲೇ ನೀರಿರೋದ್ರಿಂದ ನಾವು ಹಾಕಿದಂಥ ಲಿಕ್ವಿಡ್ ಹೋಲಿಂದ ಹೊರಗಡೆ ಹೋಗುತ್ತೆ. ಅದರಿಂದ ನಾವು ಹಾಕಿದಂಥ ಲಿಕ್ವಿಡ್ ಗಿಡಗಳಿಗೆ ಸರಿಯಾಗಿ ಸಿಗಬೇಕು ಅಂದ್ರೆ ಡ್ರೈನೇಜ್ ಹೋಲಿಂದ ಹೊರಗಡೆ ಹೋಗದೋದ ರೀತಿಯಲ್ಲಿ ನಾವು ಹಾಕಬೇಕು. ಈ ಹೂವು ಮೊದಲೇ ಬಿಟ್ಟಿರೋದ್ರಿಂದ, ತುಂಬಾ ಮಳೆ ಇರೋದ್ರಿಂದ, ಹೆಚ್ಚಿಗೆ ನಾನು ಲಿಕ್ವಿಡ್ ಅಥವಾ ಏನನ್ನು ಹಾಕದೇ ಇರೋದ್ರಿಂದ ಅಷ್ಟು ಹೂವು ಚೆನ್ನಾಗಿ ಬರಲಿಲ್ಲ. ಇವೆಲ್ಲ ಈ ವರ್ಷದ ಗಿಡಗಳು ಹೇಗಿದೆ ಅಂತ ನೋಡೋಣ. ಕೆಲವೊಂದು ಹೂವು ಬರ್ತಾ ಇದೆ. ಗಿಡವನ್ನು ಇಡ್ಲಿಕ್ಕೆ ನನಗೆ ಜಾಗ ಸಾಕಾಗಿಲ್ಲ, ಅದರಿಂದ ಸ್ವಲ್ಪ ಹೈಟಾಗಿ ಬೆಳೆದಿದೆ ಕೆಲವು ಗಿಡಗಳು.
ಸೇವಂತಿಗೆ ಗಿಡವನ್ನು ದೂರ ದೂರ ಇಟ್ಟಾಗ ಗಿಡ ಅಗಲವಾಗಿ ಬೆಳೆಯುತ್ತೆ.
ಇದು ಹಳದಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಾಗಿದೆ ಇದು. ಹೆಚ್ಚು ಹಳದಿ ಸೇವಂತಿಗೆ ಈಗ ಹೂವು ಆಗ್ತಾ ಇದೆ.
ಇಲ್ಲೆಲ್ಲ ಮಳೆಲೇ ಇದೆ, ಸ್ವಲ್ಪ ಮಳೆ ತಾಗ್ತಿದೆ, ತುಂಬ ಮಳೆ ತಾಗ್ತಾ ಇದೆ ಇಲ್ಲಿ. ಹಾಗೆ ಇಟ್ಕೊಂಡಿದ್ದೀನಿ, ಯಾಕೆಂದರೆ ನನಗೆ ಜಾಗ ಸಾಕಾಗಲಿಲ್ಲ ಇಡಲಿಕ್ಕೆ. ಆದರೂ ಗಿಡ ಏನೂ ಆಗಿಲ್ಲ, ಮಳೆ ತಾಗಿದ್ರೂ ಏನೂ ಆಗಿಲ್ಲ, ಅದೇ ಖುಷಿ ಆಯಿತು ನನಗೆ. ಇದು ತುಂಬ ಇಷ್ಟವಾದ ಸೇವಂತಿಗೆ ನನಗೆ. ಇವೆಲ್ಲ ಮೊದಲೇ ಬಿಟ್ಟಿರೋದ್ರಿಂದ ಹೂವು ಅಷ್ಟು ಚೆನ್ನಾಗಿ ಬಂದಿಲ್ಲ, ಮಳೆ ಬೀಳ್ತಿತ್ತಲ್ಲ. ಇವೆರಡು ನಮ್ಮನೆಗೆ ಎಷ್ಟು ಪ್ರತಿನಿತ್ಯ ಬರುತ್ತೆ ನಮ್ಮನೆಗೆ, ಬೆಳಿಗ್ಗೆ ಸಂಜೆ. ನಾನು ವಿಡಿಯೋ ಮಾಡ್ತಾ ಇದ್ದೆ, ಆಗ ನನ್ನ ಹತ್ರ ಬಂತು. ಅಕ್ಕಿ ಇಟ್ಕೊಂಡು ಬಾಬಾ ಅಂದ್ಕೂಡಲೇ ಬರುತ್ತೆ. ಈ ಗಿಡಕ್ಕೆ ಮಳೆ ತಾಗಿತ್ತು, ಆದ್ರಿಂದ ಸ್ವಲ್ಪ ಕೆಂಪು ಕೆಂಪಾಗಿದೆ.
ಇದು NPK. ಹೂ ಅರಳುವ ಹಂತದಲ್ಲಿ ನಾವು NPK ಗೊಬ್ಬರವನ್ನು ಹಾಕಿದಾಗ ಹೂ ಚೆನ್ನಾಗಿ ಅರಳುತ್ತೆ. ಆದ್ದರಿಂದ ನಾನು NPK ಗೊಬ್ಬರವನ್ನು ಹಾಕ್ತಾಯಿದ್ದೀನಿ. ನೀವು ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಹಾಕೋದಾದರೂ NPK ಅಂಶ ಇರುವಂಥ ರಾಸಾಯನಿಕ ಗೊಬ್ಬರವನ್ನು ಹಾಕ್ಬೋದು. ರಾಸಾಯನಿಕ ಗೊಬ್ಬರವನ್ನು ಹಾಕುವಾಗ ಎಷ್ಟು ಹೇಳಿದಾರೋ ಅಷ್ಟು ಮಾತ್ರ ಹಾಕಬೇಕು. ನಾವು ಅದಕ್ಕಿಂತಲೂ ಹೆಚ್ಚಿಗೆ ಗಿಡ ಚೆನ್ನಾಗಿ ಬರಬೇಕು ಬೇಗ ಅಂತ ನಾವು ಜಾಸ್ತಿಯನ್ನು ಹಾಕಿದಾಗ ಗಿಡ ಹಾಳಾಗತ್ತೆ. ಆಗ ನಾವು ಯಾರು ಹೇಳಿದಾರೋ ಅವ್ರ ಮೇಲೆ ನಾವು ತಪ್ಪು ಹೇಳೋದಾಗತ್ತೆ. ಆದ್ದರಿಂದ ಇಲ್ಲಿ 20 ಲೀಟ್ರ್ ಬಕೆಟಿಗೆ ನಾನು ಇಲ್ಲಿ 10 ಸ್ಪೂನಷ್ಟು ಮಾತ್ರ ಹಾಕ್ತೀನಿ. ಇದು ಚಿಕ್ಕ ಸ್ಪೂನು ನೋಡಿ, ಎಷ್ಟು ಸಣ್ಣದಾಗಿದೆ ಸ್ಪೂನು. ಸ್ಪೂನು ಕೆಲವು ದೊಡ್ಡದಾಗೂ ಇರುತ್ತೆ, ಕೆಲವು ಸಣ್ಣದಾಗೂ ಇರುತ್ತೆ. ಆದರೆ ಚಿಕ್ಕ ಸ್ಪೂನಲ್ಲಿ 20 ಲೀಟ್ರಿಗೆ 10 ಸ್ಪೂನಷ್ಟು ಮಾತ್ರ ಹಾಕಬೇಕು, ತುಂಬ ಪವರ್ ಇರುತ್ತೆ. ಅದೇ ರೀತಿಯಲ್ಲಿ ಕಡಿಮೆ ಗಿಡ ಇದೆ ಅಂದರೆ 1 ಲೀಟ್ರ್ ನೀರಿಗೆ ಅರ್ಧ ಸ್ಪೂನ್ ಮಾತ್ರ ಹಾಕಬೇಕು, ಅದರಂತೆ ಹಾಕಬೇಕು. ನಾವು ಮಾಡಿಕೊಂಡಂಥ ಲಿಕ್ವಿಡು ಹೆಚ್ಚಾಗಿದೆ ಅಂದರೆ ಮತ್ತೆ ಅದೇ ಗಿಡಕ್ಕೆ ಹಾಕಬಾರ್ದು, ಅಂದರೆ ನೆಕ್ಸ್ಟ್ ಡೇ ಹೀಗೆ ಹಾಕ್ಬೋದು. ಗೊಬ್ಬರದ ಪ್ರಮಾಣ ಹೆಚ್ಚಾಗಿ ಗಿಡ ಸಾಯೋ ಸಾಧ್ಯತೆ ಇರುತ್ತೆ. ನನ್ನ ಹತ್ರ ತುಂಬ ಜನ ನೀವು ಗಿಡಕ್ಕೆ ರಾಸಾಯನಿಕ ಗೊಬ್ಬರವನ್ನು ಯೂಸ್ ಮಾಡ್ತೀರಾ, ಅದನ್ನು ಹೇಗೆ ಯೂಸ್ ಮಾಡ್ತೀರಾ ಅಂತೆಲ್ಲ ಕೇಳ್ತಿದ್ರು. ಅದಕ್ಕಾಗಿ ಈ ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಇಲ್ಲಿ 20 ಲೀಟ್ರ್ ಬಕೆಟ್ ನೀರಿಗೆ 1 ಲೀಟ್ರಷ್ಟು ನಾನು ಮಜ್ಜಿಗೆಯನ್ನು ಹಾಕ್ತಾಯಿದ್ದೀನಿ. ಮಜ್ಜಿಗೆ ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಬರೀ ಈ ಗೊಬ್ಬರವನ್ನು ಮಾತ್ರನಾದ್ರು ಹಾಕ್ಬೋದು, ಏನೂ ಆಗಲ್ಲ. ನಾನು ರಾಸಾಯನಿಕ ಗೊಬ್ಬರದ ಜೊತೆಗೆ ಇದು ಇರಲಿ ಅಂತ ಹಾಕ್ತಾಯಿದ್ದೀನಿ, ಚೆನ್ನಾಗಾಗತ್ತೆ ಅಂತ. ಹೀಗೆ ತಯಾರಿಸಿದ ಲಿಕ್ವಿಡನ್ನು ಎಲ್ಲ ಗಿಡಗಳಿಗೂ ಹಾಕ್ತೀನಿ. ಸೇವಂತಿಗೆ ಗಿಡಕ್ಕೆ ಬರುವ ಎಲ್ಲ ರೋಗಗಳಿಗೂ ಒಂದು ಕೀಟನಾಶಕವನ್ನು ಹಾಗೂ ಇದೇ ಗೊಬ್ಬರವನ್ನು ಸ್ಪ್ರೇ ಮಾಡುವ ವಿಧಾನವನ್ನು ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಯಾರಿಗಾದರೂ ಬೇಕಾದಲ್ಲಿ ಆ ವಿಡಿಯೋವನ್ನು ನೋಡಿ. ನನ್ನ ಹಿಂದಿನ ವಿಡಿಯೋದಲ್ಲಿ ಮನೆಯಲ್ಲೇ ಮಾಡಿದ ಕೋಕೋಪೀಟಿಂದ ಇಂಡೋರ್ ಪ್ಲಾಂಟನ್ನು ಯಾವ ರೀತಿ ಬೆಳೆಸಬೇಕು ಅಂತಲೂ ತಿಳಿಸಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಇಂತಹ ವಿಡಿಯೋವನ್ನು ತರಲಿಕ್ಕೆ ನಿಮ್ಮ ಕಮೆಂಟ್ ಹಾಗೂ ಶೇರ್, ಲೈಕ್ ಮಾಡೋದ್ರ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಿ. ಇನ್ನೊಂದು ಇಂತಹ ವಿಡಿಯೋದೊಂದಿಗೆ ಬರ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.